ಗಯಾ ಗದಾಧರಾಯ ನಮಃ. ಸಮಸ್ತ ಪಿತೃಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಷಾಢದ ಹುಣ್ಣಿಮೆಯಿಂದ ಐದನೇ ಪಕ್ಷ ಅಂತಂದರೆ ಭಾದ್ರಪದ ಬಹುಳ ಕೃಷ್ಣ ಪಕ್ಷವು ಪಂಚಮ ಅಪರ ಪಕ್ಷ ಎಂದು, ಪಿತೃಪಕ್ಷ ಎಂದು, ಮಹಾಲಯದ ಪಕ್ಷ ಎಂದು ಪ್ರಸಿದ್ಧವಾಗಿದೆ. ಈ ಅವಧಿಯಲ್ಲಿ ಕನ್ಯಾರಾಶಿಯಲ್ಲಿ ರವಿ ಬಿದ್ದರೆ ಇನ್ನೂ ವಿಶೇಷ. ಈ ಸಮಯದಲ್ಲಿ ಪಿತೃಗಳು ತಮ್ಮವರಿಂದ ಪಿಂಡ ತಿಲೋದಕವನ್ನು ನಿರೀಕ್ಷೆ ಮಾಡಿರುತ್ತಾರೆ. ಯಾರು ಶ್ರದ್ಧೆಯಿಂದ ಈ ಅವಧಿಯಲ್ಲಿ ಪಿತೃಗಳ ವಿಶೇಷವಾಗಿ ಆರಾಧನೆ ಮಾಡುವವರು ಅವರಿಗೆ ಸಂತೃಪ್ತರಾದ ಪಿತೃಗಳು ಆಯುಷ್ಯ, ಸಂತಾನ, ಸಂಪತ್ತು, ಜ್ಞಾನ, ಭಕ್ತಿ, ವೈರಾಗ್ಯಗಳು ಅಭಿವೃದ್ಧಿ ಆಗಲೆಂದು ಆಶೀರ್ವದಿಸುತ್ತಾರೆ. ಈ ಮಹಾಲಯದಲ್ಲಿ ಪ್ರತಿನಿತ್ಯವೂ ಪಿತೃದೇವತೆಗಳ ತೃಪ್ತಿಗಾಗಿ ಶ್ರಾದ್ದವನ್ನು ಮಾಡಬೇಕು. ಅದು ಶಕ್ಯವಿಲ್ಲದೇ ಇದ್ದಲ್ಲಿ ಒಂದು ದಿನವಾದರೂ ಶ್ರಾದ್ದವನ್ನು ಪಿಂಡ ಪ್ರದಾನ ಪುರಸ್ಸರವಾಗಿ ಮಾಡಲೇಬೇಕು. ಪ್ರತಿನಿತ್ಯ ಶ್ರಾದ್ದದ ಪ್ರತಿನಿಧಿಯಾಗಿ ತಿಲತರ್ಪಣವನ್ನು ಕೊಡಬೇಕು. ಯಾರು ಈ ಕಾಲದಲ್ಲಿ ಪಿತೃಗಳಿಗೆ ತಿಲತರ್ಪಣ, ಪಿಂಡ ಪ್ರದಾನಗಳನ್ನು ಸಮರ್ಪಿಸುವುದಿಲ್ಲವೋ ಆಗ ಅವರಿಗೆ ಪಿತೃಗಳು ನಿರಾಶರಾಗಿ ಶಾಪವನ್ನು ಕೊಟ್ಟು ಹೋಗುವರು. ಪಿತೃಕೋಪವು ನಮ್ಮ ಭವಿಷ್ಯದ ಭಾಗ್ಯವನ್ನು, ವಂಶಾಭಿವೃದ್ಧಿಯನ್ನು ತಡೆಗಟ್ಟುವುದು. ಪಿತೃಪ್ರಸಾದವಿದ್ದರೆ ಮಕ್ಕಳು, ಮೊಮ್ಮಕ್ಕಳು ಆರೋಗ್ಯ, ಆಯುಷ್ಯಗಳನ್ನು ಪಡೆದು ಜೀವನದಲ್ಲಿ ಉತ್ತಮವಾದ ಹಾಗೂ ಉತ್ತುಂಗವಾದ ಪ್ರಗತಿಯನ್ನು ಹೊಂದುವರು. ಮಹಾಲಯ ಶ್ರಾದ್ದದ ಬಗ್ಗೆ ಅವಶ್ಯ ತಿಳಿಯಬೇಕಾದ ಅನೇಕ ಮಾಹಿತಿಗಳನ್ನು, ತಿಲತರ್ಪಣ ಸಂಕಲ್ಪ ವಿಧಿಯನ್ನು, ಶ್ರಾದ್ದಕ್ಕೆ ಸಂಬಂಧಿಸಿದ ಅನೇಕ ಸೂಕ್ಷ್ಮ ವಿಷಯಗಳನ್ನು, ಅಡಿಗೆ ಬಡಿಸುವ ವಿಧಾನ, ಶ್ರಾದ್ದದಲ್ಲಿ ಎಳ್ಳಿನ ಮಹತ್ವ, ಅಕ್ಕಿಯ ಮಹತ್ವ, ದರ್ಭೆಯ ವಿಚಾರ, ಪವಿತ್ರದ ವಿಚಾರ, ಬ್ರಾಹ್ಮಣರ ವಿಚಾರ, ದಕ್ಷಿಣೆಯ ವಿಚಾರ, ಅದಕ್ಕೆ ಉಪಯೋಗವಾಗುವ ಅನೇಕ ಪದಾರ್ಥಗಳ ಬಗ್ಗೆ, ಈ ರೀತಿಯಾದ ವಿಷಯದಲ್ಲಿ ಎಲ್ಲರಿಗೆ, ಅನೇಕರಿಗೆ ಅನೇಕ ಸಂದೇಹವೆನ್ನುವುದು ವಾಸ್ತವಿಕವಾಗಿ ಇದ್ದೇ ಇರ್ತದೆ. ಇದನ್ನು ನಿವಾರಣೆ ಮಾಡುವುದಕ್ಕಾಗಿ ನಮಗೆ ಅನೇಕ ಶಾಸ್ತ್ರಗ್ರಂಥಗಳು, ಧರ್ಮಗ್ರಂಥಗಳು ಮಾರ್ಗದರ್ಶಕವಾಗಿ ಇವೆ. ಅದನ್ನೆಲ್ಲವನ್ನು ಪರಿಶೀಲನೆ ಮಾಡಿ, ಸಂಗ್ರಹವನ್ನು ಮಾಡಿ, ವಿಶೇಷ ವಿಷಯಗಳನ್ನು, ಸಂದೇಹಗಳನ್ನು ಒಂದು ಕಡೆ ಮಾಡಿದೆ. ಇದರ.